ಹಲೋ ವೀಕ್ಷಕರೇ, welcome to Sarasu vlogs. ಮನೇಲಿರ್ತಕ್ಕಂಥ ನಿಂಬೆಹಣ್ಣನ್ನು ಒಂದು 4-5 ತಿಂಗಳು ಕೆಡ್ದಿರ ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೇಕು ಅಂದರೆ ನಾನು ಹೇಳ್ಕೊಡ್ತಕ್ಕಂಥ ಈ ಮೆಥಡನ್ನು ಫಾಲೋ ಮಾಡಿ ನಿಂಬೆಹಣ್ಣನ್ನು ಕೆಡ್ದಿರ ನೀವು ಸುಮಾರು ತಿಂಗಳುಗಳ ಕಾಲ ಇದನ್ನು ಸ್ಟೋರ್ ಮಾಡ್ಕೋಬಹುದು. ಮೊದಲಿಗೆ ನಾವು ಬಳಸ್ತಕ್ಕಂಥ ಅಡುಗೆ ಎಣ್ಣೆನ ಒಂದು ಸ್ಪೂನಷ್ಟು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ಅದನ್ನು ಈ ರೀತಿ ನಿಂಬೆಹಣ್ಣುಗಳಿಗೆ ನೀಟಾಗಿ ಹಚ್ಕೊಂಡು ಒಂದು ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಇದು ಸುಮಾರು ದಿನಗಳ ಕಾಲ ಇರುತ್ತೆ. ಒಂಚೂರು ನಿಂಬೆಹಣ್ಣು ಕಲ್ಲರು ಸಹ ಚೇಂಜ್ ಆಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಇದನ್ನು ನಾವು ಮುಚ್ಚಳ ಮುಚ್ಚಿ ಫ್ರಿಡ್ಜಲ್ಲಿಟ್ಕೊಂಡ್ರೆ ಸುಮಾರು ದಿನಗಳ ಕಾಲ ನಿಂಬೆಹಣ್ಣು ಫ್ರೆಶ್ ಆಗಿ ಇರುತ್ತೆ. ಇದೊಂದು ಮೆಥಡು. ಇನ್ನೊಂದು ಮೆಥಡನ್ನು ತೋರಿಸ್ತೀನಿ. ಮನೆಯಲ್ಲಿರ್ತಕ್ಕಂಥ ಟಿಶ್ಯೂ ಪೇಪರನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಟಿಶ್ಯೂ ಪೇಪರು 4 ನಿಂಬೆಹಣ್ಣುಗಳನ್ನು ಸುತ್ಕೊಳ್ಳೋ ಥರ ಕಟ್ ಮಾಡ್ಕೋಬೇಕು. ಇದನ್ನು 4 ಪೀಸಾಗಿ ಕಟ್ ಮಾಡ್ಕೋಬೇಕು. ಮೊದಲಿಗೆ ಈ ರೀತಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಂಬೆಹಣ್ಣು ಸುಮಾರು ತಿಂಗಳುಗಳ ಕಾಲ ಇವು ಫ್ರೆಶ್ಶಾಗಿ ನಾವು ಇಟ್ಕೋಬಹುದು. ಔಟ್ಸೈಡ್ ಇಟ್ಟರೆ ಕಪ್ಪಗಾಗ್ಬಿಡತ್ತೆ, ಸ್ವಲ್ಪ ದಿನ ಆದಮೇಲೆ ಒಣಗ್ದಂಗೆ ಆಗ್ಬಿಡತ್ತೆ ನಿಂಬೆಹಣ್ಣು. ಹಾಗೆ ಫ್ರಿಜ್ಜಲ್ಲೂ ಸಹ ನಾವು ಕವರಲ್ಲಿ ಹಾಕಿ ಇಟ್ಟರೆ ಸುಮಾರು ದಿನಗಳ ಕಾಲ ಇರೋದಿಲ್ಲ. ಈ ರೀತಿ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಸುತ್ತಿ ಇದನ್ನು ಸ್ಟೋರ್ ಮಾಡ್ಕೋಬಹುದು. ಟಿಶ್ಯೂ ಪೇಪರ್ ಇಲ್ಲ ಅನ್ನೋರು ಮನೇಲಿರ್ತಕ್ಕಂಥ ನ್ಯೂಸ್ ಪೇಪರನ್ನು ಈ ರೀತಿ ಕಟ್ ಮಾಡಿಕೊಂಡು ಅದರಲ್ಲೂ ಸಹ ಇದನ್ನು ಸುತ್ತಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬಹುದು. ಇದೆಲ್ಲವನ್ನು ಈ ರೀತಿ ಸಿದ್ಧ ಮಾಡಿಕೊಂಡು ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಕೋಬಹುದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಟೋರ್ ಮಾಡಿಕೊಂಡ್ರೂ ಸಹ ನಿಂಬೆಹಣ್ಣು ಸುಮಾರು ತಿಂಗಳುಗಳ ಕಾಲ ಕೆಡ್ದಿರ ನೀಟಾಗಿರುತ್ತೆ, ಹಾಗೆ ಫ್ರೆಶ್ಶಾಗಿ ಸಹ ಇರುತ್ತೆ. ಇವಾಗ ಇನ್ನೊಂದು ಮೆಥಡನ್ನು ತೋರಿಸ್ತೀನಿ. ನಿಂಬೆಹಣ್ಣನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಬಿಡೋಣ. ಜಾಸ್ತಿ ಹಣ್ಣಾಗಿರೋ ನಿಂಬೆಹಣ್ಣು ಸುಮಾರು ದಿನಗಳ ಕಾಲ ಇರೋದಿಲ್ಲ. ಅದನ್ನು ಸಹ ನೀಟಾಗಿ ಕಟ್ ಮಾಡಿಕೊಂಡು ಇದರಲ್ಲಿರ್ತಕ್ಕಂಥ ರಸನೆಲ್ಲ ತೆಗೆದುಕೋಬೇಕು. ರಸನ ನಾವು ತೆಗೆದುಕೊಳ್ಳುವಾಗೆ ಅದನ್ನು ಶೋಧಿಸ್ಕೊಬಿಟ್ರೆ ಇದರಲ್ಲಿರ್ತಕ್ಕಂಥ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೋಬಹುದು. ಇವಾಗ ಇದೆಲ್ಲ ಚೆನ್ನಾಗಿ ರಸನ ತೆಗೆದುಕೊಬಿಡೋಣ.
ಇವಾಗ ನಾವು ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಇದರ ಜೊತೆ ನಾವು 1 ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ಕಲಸಿ ಇಟ್ಕೊಳ್ಳೋದ್ರಿಂದ ಇದು 6 ತಿಂಗಳುಗಳ ಕಾಲ ಕೆಡೋದೇ ಇಲ್ಲ. ಇನ್ಸ್ಟೆಂಟಾಗಿ ನಾವು ಚಿತ್ರಾನ್ನ ಮಾಡಿದಾಗ ಈಸಿಯಾಗಿ 1 ಸ್ಪೂನಷ್ಟು ನಿಂಬೆ ಹುಳಿನ ಸೇರಿಸ್ಕೋಬಹುದು. ಹಾಗೆ ಪಲಾವ್ ಮಾಡಿದಾಗ, ಟೊಮೊಟೊ ರೈಸ್ ಮಾಡಿದಾಗ ಈಸಿಯಾಗಿ 1 ಸ್ಪೂನಷ್ಟು ಹುಳಿಯನ್ನು ನಾವು ತೆಗೆದು ಸೇರಿಸ್ಕೋಬಹುದು. ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಿಗೂ ಸಹ ಇದು ಈಸಿಯಾಗಿರ್ತಕ್ಕಂಥ ಒಂದು ಮೆಥಡು. ಹಾಗೆ ಮಿಕ್ಕಿರ್ತಕ್ಕಂಥ ನಿಂಬೆ ಹುಳಿಯನ್ನು ಈ ರೀತಿಯ ಐಸ್ ಟ್ರೇಯಲ್ಲಿ ಹಾಕಿಟ್ಕೋಬಹುದು. ಇದನ್ನು ಫ್ರೀಝರಲ್ಲಿ ಇಟ್ಕೊಂಡ್ರೆ ನಾವು ನಿಂಬೆ ಹಣ್ಣಿನ ಜ್ಯೂಸ್ ಎಲ್ಲ ಮಾಡ್ಕೊಳ್ಳುವಾಗ ಎರಡೆರಡು ಕ್ಯೂಬ್ ಹಾಕ್ಕೊಂಡು ಮಾಡ್ಕೋಬಹುದು. ಹಾಗೆ ಬಿಸಿ ನೀರಿಗೂ ಸಹ ಇದನ್ನು ಒಂದು ಕ್ಯೂಬ್ ಹಾಕ್ಕೊಂಡು ಮಾರ್ನಿಂಗ್ ಕುಡಿಬಹುದು. ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ನೋಡಿ, ಇಲ್ಲಿ 4 ಮೆಥಡಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವ ಮೆಥಡಲ್ಲಿ ಇಷ್ಟ ಆಗುತ್ತೋ ಆ ಮೆಥಡಲ್ಲಿ ನೀವು ನಿಂಬೆ ಹಣ್ಣನ್ನು ಸ್ಟೋರ್ ಮಾಡ್ಕೋಬಹುದು. ಉಳಿದಿರ್ತಕ್ಕಂಥ ಸಿಪ್ಪೆಯಿಂದ ಸಹ ನಾವು ಅದ್ಭುತವಾಗಿರ್ತಕ್ಕಂಥ ಫ್ಲೋರ್ ಕ್ಲೀನರನ್ನು ರೆಡಿ ಮಾಡ್ಕೋಬಹುದು. ಅದರ ಜೊತೆ ನಾನು ಪಾತ್ರೆ ತೊಳೆಯೋಕ್ಕೆ ಒಂದು ಪೇಸ್ಟನ್ನು ಸಹ ರೆಡಿ ಮಾಡಿದ್ದೀನಿ. ಇದನ್ನು ನೆಕ್ಸ್ಟ್ ವೀಡಿಯೋಲ್ಲಿ ನೋಡೋಣ. Thank you for watching.